ಈಗಷ್ಟನ ಪೂಜೆ ಮುಗೀತಾ. ಇವತ್ತು ನೈವೇದ್ಯಕ್ಕೆ ಶಾವಿಗೆ ಪಾಯಸ ಮಾಡಿದ್ದೆ ನೋಡ್ರಿ. ಶಾವಿಗೆ ಪಾಯಸ ಅದು ಗಳೆ ಹೊಡೆದ್ರಲ್ಲ, ಹಂಗಾಗಿ ಅಲ್ಲಿದ್ದು ಹೂವಿನ ಗಿಡ ಕಿತ್ತೀವಿ, ಅದನ್ನು ನಡಕ್ಕಿತ್ತದು. ಸದ್ಯಕ್ಕೆ ಹೂವು ನಮ್ಗೆ ಕಡಿಮೆ ಸಿಕ್ಕು. ಈಗಿಲ್ಲೇ ಬಿಸಿ ಬಿಸಿ ಪಡ್ಡು ರೆಡಿ ಆಗತ್ತಾವು. ಇವನ್ನ ಹಾಕಿಟ್ಟ ಕಲರ್ ನೋಡ್ರಿ, ಹಾಕಿಟ್ಟ ಏನು ಮಾಡಾಕತ್ತೇನ ಅದನ್ನು ಪೂಜೆ ಮಾಡಿದೆ. ನಮ್ಮ ಮನೆಯವರ ಕೂಲಿ ಕಡೆ ಆಗತ್ತಾರ, ಕೆಲ್ಸದವ್ರು ಒಂದು ಬಂದಾರ, ಅವ್ರಿಗೆ ಪಡ್ಡು ಬ್ಯಾಡ ಅಂತ. ಪಡ್ಡನ್ನ ಇಷ್ಟಪಟ್ಟು ತಿಂತಾರೆ ಅವ್ರು, ಬಟ್ ಪಡ್ಡು ಬ್ಯಾಡ ಅಂತ. ಹಾಗಾಗಿ ಅವ್ರಿಗೆ ಅವಲಕ್ಕಿ ಮಾಡ್ಬೇಕು. ಇವು ತಿನ್ನಾಕಂದ್ರೆ ಮಸ್ತಾಗಿರ್ತಾವೆ ಕ್ರಿಸ್ಪಿಯಾಗಿ. ಕಲರ್ ನೋಡ್ರಿ ಹೆಂಗೆ ಬಂದವು, ಇಷ್ಟಿಷ್ಟ. ಸ್ಟೇಟಸ್ ಸೆಂಡ್ ಆಗ್ತಿರ್ಕಿಲ್ರಿ. ನಂಗೆ ನೆಟ್ವರ್ಕ್ ಇಶ್ಯೂ ಜಾಸ್ತಿ ರೀ ಇಲ್ರಿ. ಎರಡು ದಿನ ರೀ ನಾನು ಸ್ಟೇಟಸ್ ಹಾಕ್ತೇನೆ, ಸ್ಟೇಟಸ್ ಹೋಗಲ್ಲ ರೀ. ನಿನ್ನೆ ಕಸ್ಟಮರಿಗೆ ಕಾಲಿ ಇದು ನಂಬರ್ಗೆ ಫೋನ್ ಹಚ್ಚಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಆ ಫೋನ್ ಹಚ್ಚಿ.
ಅದನ್ನ ಇವತ್ತು ರಾತ್ರಿ ಒಲಿಂಬೆ ನಾಳೆ ಪ್ಯಾಂಟ್ ಬೇಕು ಮಮ್ಮಿ ಅದ.
ಸನಿ ಸನಿ ಇದು ಒಂದೇ ಪೈಪಿಗೆ ಹಾಕುದ, ಆ ಕಡೆ ಒಂದೇ ಪೈಪ್, ಆ ಕಡೆ ಒಂದೇ ಪೈಪಿಗೆ ಬರ್ತೈತಿ ಇಲ್ಲಿಗೆ.
ಯಾಕ ಈ ಥಂಡಿ ದಿನ ಕೇಳಲ್ ನೋಡಿದ ಅದಿಲ್ಲ ಕಬ್ಬ.
ಇವತ್ತು ಕಡ್ದಿವಿ ಮತ್ತು ಕೋಲಿ ಇವತ್ತು ಇದನ್ನ ಮಾಡಿವಿ. ನಿನ್ನೆ ಏನು ಕಾಣ್ತಿದ್ದಿಲ್ಲ, ಇವತ್ತು ರಾವದಿ ಸರ್ಸಾನ ಕೋಲಿ ಕಾಣಾಕತೈತಿ. ಗೊಬ್ಬರ ತಂದು ನಾಳೆ ಗೊಬ್ಬರ ಹೋಗುದ.
ಈ ರೌದ್ಯಾಗ
ಮತ್ತೆ ಎದ್ರ ಹೋಗಿದ್ ಗೊಬ್ಬರ ಈಗ ಎರಡು ಚೀಲ ಯೂರಿಯಾ ಹೋಗುದ್ ಬಿಡುದ.
ಚಂದ್ರ ಇಲ್ಲದನ್ರಿ, ಸೂರ್ಯ ಅಲ್ಲದನ್ರಿ, ನಾವು ಇಲ್ಲದೇವ್ರಿ. ಲಾಕ್ ಯಾವ್ದು ಮುರ್ದೈತಿ? ಇವು ಎಡ ತೊಗೊಂಬರ್ಲಿ. ನಮ್ಮ ಕಬ್ಬಿನ ಹೊಲ ಹೆಂಗೆ ಕಾಣ್ಸಾಕತೈತಿ ಹೇಳ್ರಿ. ಅಯ್ಯೋ, ಇದ್ರೊಳಗೆ ಕಬ್ಬು ಬೆಳಿತಾರ, ಹೆಂಗೆ ಕಬ್ಬು ಬರ್ತೈತಿ ಇದ್ರೊಳಗೆ ಅಂತೀರಿ. ಈಗ ಇದಕ್ಕೆ ನೀರು ಹಚ್ಬೇಕ, ಸ್ಪ್ರಿಂಕ್ಲರ್ ಹಚ್ತೇವಿ. ಅಲ್ಲೇ ಇಷ್ಟೊತ್ತನ ಪೈಪ್ ಜೋಡಿಸಿದ್ವಿ, ಪೈಪ್ ಜೋಡಿಸಿ ರಗಡೆಗೈತಿ. ಬೇಡ ತಗೊಂಡು ಹೊಂಟೇನಿ. ಇದ ಕೋಲಿನ ಚಿಗುರು ಹೊಡಿತೈತಿ ನೋಡ್ರಿ. ಎಲ್ಲಿ ತೊಗೊಂಬರ್ಲಿ?
ಅದು ನೋಡ್ರಿ ನಮ್ಮ ಕಾರಂಜಿ ಕಾರಂಜಿ. ಓಯ್ ಮಗನೇ, ಮಕ್ಕಳೇ ಮಕ್ಕಳೇ ಅವರ ಚಾರ್ಲಿ ಬಾರ್ಲಿ ಚಾರ್ಲಿ ಬಾರ್ಲಿ. ಇದು ಚಾರ್ಲಿ ಕಿತಾಪತಿ ಮಾಡ್ತೈತಿ. ಕಿತಾಪತಿ ಮಾಡ್ತಂದದ ಅದು ಏನು ಮಾಡ್ತೈತೆ ಅಂದ್ರೆ ಬಾಯಿನ ಹೆಚ್ಚಿಗೆ ಹಿಡಿದು ಆಚೆ ಚಾರ್ಲಿ ಮಾಡೋದು ಕಿತಾಪತಿ ಇಕ್ಕಟ್ಟ ಕಡಿತ ಅಂದ್ರೆ ಅರ್ಧ ತಾಸು ಕೈ ಬ್ಲಾ ಬ್ಲ್ಯಾಕಿ ಚಾರ್ಲಿ ಅರ್ಧ ತಾಸು ಕಾಯಿ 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 ಹಸ್ತದ ಹಂಗೆ ಹೊಸೋಳ ಮಗಂದ. ಏ ಸಾರಿ ಸರಿ ಆತು ನೋಡ್ರಿ ನಮ್ಮ ಕಾರಂಜಿ. ನನ್ನ ಗಂಡ ಕರ್ದಾನ ಬಾಯಲ್ಲಿ ನೋಡು ಬಾ ಅಂತೇಳಿ. ವ್ಯೂ ಹೆಂಗೆ ಅನಿಸ್ತೈತೆ ನೋಡ್ರಿ. ಯಾಕೆ ಸೂರ್ಯದೇವ ಜಲ್ದಿನ ಹೋಗ್ಯಾನ, ಇಲ್ಲ ಕರೆಕ್ಟ್ ಟೈಮಿಗೆ ಹೋಗ್ಯಾನ. ಹೌದು ಶುರು ಆತು. ನನ್ನ ಗಂಡ ತೋರ್ಸ್ಕೋತಾನೇನು ಅಲ್ಲೇದಾರ ನೋಡ್ರಿ. ಅದ್ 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 ಓಡಾಡಕ ಈಗ ಚಾಲು ಮಾಡ್ಕೊಂಬಂದ್ರ ಅವ್ರ ನೋಡ್ರಿ. ಇನ್ನು ನಮ್ಗೆ ತೀರಾ ಥಂಡೆಪ್ಪ ಆಯ್ತು, ತಂಪು ತಂಪು. ಇವು ಚಾಲು ಅದು ಈಗ ನಮ್ಮ ಯಜಮಾನ್ರಲ್ಲಿ ನಿಂತಾರ. ಸಾರಿ, ಇವಿನ್ನೂ ಚಾಲು ಆಗ್ಬೇಕು. ಯಾಕಂದ್ರೆ ಇದು ಪೈಪ್ ತುಂಬ್ಕೊಂಡು ಇದು ಚಾಲು ಆದಿಂದ ಆಮ್ಯಾಗ ಅದು ಪೈಪ್ ತುಂಬ್ಕೊಂಡು ಅದು ಚಾಲು ಆಕೈತಿ. ಹಿಂಗೆ ನೋಡ್ರಿ, ಇದನ್ನ ಹಚ್ತೇವಲ್ಲ, ಹಿಂಗಾಗಿ ಕೆಲಸ ಕಡಿಮೆ ಆಗ್ಯಾವ. ಯಪ್ಪ ನಾ ತೋರ್ಸ್ಕೋದಿಲ್ಲ, ಗಂಡ ಬರೀ ನಂಗೆ ಮೋಸ ಮಾಡಿದ್ರಾಗ ನೋಡ್ರಿ ಇದನ್ನ ಹಂಗೆ ಎಲ್ಲ. ಮೊದ್ಲ ತಣ್ಣೀರು ತೊಗೊಂಡು ಮಖಕ್ಕೆ ಗೊಜ್ಜದಂಗೆ ಆಕೈತಿ. ಆ ನಮನಿ ಥಂಡಿ ಅಂತಂದ್ರೆ ನಮ್ಮಲ್ಲಿ ಎಲ್ಲ ಕಡೆನೂ ಥಂಡಿ ಐತೆ ಅಂತ ಹೇಳ್ತಾರ. ಅದ್ರೊಳಗೆ ನಾವು ಹೊಲ್ದಾಗಿರ್ತೇವಲ್ಲ, ಒಂಡಿ ಮನೆ ಹೊಲ್ದಾಗಿರ್ತೇವಿ. ಅಂದ್ರೆ ಭೂಮಿ ಇಷ್ಟು ಪೂರ್ತಿ ತಂಪು ತಂಪು ಇರ್ತೈತಲ್ಲ, ನೀರು ಹಾಸ್ತೇವಿ. ಹಾಗಾಗಿ ಅದ್ರೊಳಗೆ ಪೈಪ್ ಜೋಡ್ಸಕ್ಕೆ ಹೋಗಿ
ಇಲ್ಲಿ ಹೊಡ್ಯಾಕೈತ್ ನೋಡಿ ಹಾದ್ಯಾಗ,
ಹಾಂ
ಹಾದ್ಯಾಗ ಹೊಡ್ಯಾಕೈತ್ ನೋಡಿ ಇಲ್ಲಿ ತನ.
ಹ್ಞೂ ಹೊಡಿಲ್ ಬಿಡ್ಲ, ಅಲ್ಲಿ ಬರೋಬ್ಬರಿ ಆಗೈತನ.
ಇಲ್ಲ ನಾನು ಇಲ್ಲಿ ಅದನ್ನ ನೀವು ಹೋಗಿ ನೋಡ್ಬೇಕು.
ಕಾರಂಜಿ ಜಿಗ್ಯಾಕತೈತಿ. ಅವ್ರು ಇನ್ನೂ ಜಳಕ ಮಾಡಿಲ್ಲ, ಜಳಕ ಮಾಡ್ತಾರ. ಬಟ್ ನಾವು ತೋರ್ಸಿಟ್ರಿ
ದೇವಲ್ಲಪ್ಪ
ಬಾ ಜಳಕ ಮಾಡ್ಬಾ. ಜಳಕ ಮಾಡಿಲ್ಲ ಪಾಪ ನಮ್ಮ ಮನೆಯವರು.
ಸುಳ್ಳ ಇಲ್ಲಿ ಹಾದ್ಯಾಗ ವೇಸ್ಟ್.
ಮುಂಜಾನೆ ಮಧ್ಯಾಹ್ನ ಹೋದ್ರವ್ರಿಗೂ ಕೋಲಿ ಕಡ್ದಾರೆ ಇಲ್ಲ ತೋರ್ಸ್ಕೊಂಡೇನು ಕೋಲಿ ಕಡ್ದು ಹಂಗೆ ಸ ಇಲ್ಲಿ
ಹಾಂ, ಸುಮ್ಮ ಇಲ್ಲಿ ಹಾದ್ಯಾಗ ವೇಸ್ಟ್ ಆಕತ್ ಅಂತ.
ಇಲ್ಲ. ಮತ್ತೆ ಯಾಕಡೆ ವೇಸ್ಟ್ ಆಗೋದು ಅದು. ಈಗ ಅದ ಇಲ್ಲಿ ಮಠ ಬರ್ತೈತೆ ನನಗೆ ಕರೆಕ್ಟ. ಇಲ್ಲಿ ಸಂದ್ ಹಾಕಿದ್ರ ವೆಂಕಟೇಶ ಯಾವ್ದು ಹಾಕಿದ್ರ ಹಂಗನ ಒಟ್ಟು ನನಗೆ.
ಇವರೆಲ್ಲಿ ಹೊಂಟಾರೋ ಅಜ್ಜಾರ್ ಅಜ್ಜಾರ್ ಇವರು ಅಲ್ಲಿ ತನ ಹೊಂಟಾರಲ್ಲ. ನೋಡಿಲ್ಲ ಇದೇನು
ಹ್ಞೂ ನನ್ನ ಗಂಡಗೆ ನಾ ಹಿಂಬಲ ಬೇಕಂತ ನೋಡ್ರಿ. ಮಾಡೋದೆಲ್ಲ ಕಿತಾಪತಿ ಕಾರ್ಬಾರ ಮಾಡಿ
ಅವ್ರೆಲ್ಲಿ ಹೊಂಟಾರೋ ಅಮ್ಮಾರ್ ದಂಡಿ ಅಮ್ಮಾರ.
ಅಂದ್ರೆ ನೀರೆಲ್ಲ ಆಚೆ ಕಡೆ ಬೇರೆದವ್ರ ಹೊಲ್ದಾಗ ಹೊಂಟೈತಿ ಏನಂತ.
ಇಲ್ಲಿ ತನ ಹೊಡ್ಯಾಕತ್ತೈತಿ.
ಹ್ಞೂ ಹೆಂಗಿದೆ, ವಾವ್, ಏನು ಮಸ್ತ್ ಕಾಣಿಸ್ತೈತೆ ನೋಡ್ರಿ. ಓ ಬಂತು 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 ಬಂತು, ಇಲ್ಲೇ ಬಂತು.
ನನ್ನ ಕಾಲು ಹೊಡಿತೈತಿ.
ಹ್ಞೂ ಇಲ್ಲೇ ಬಂತು, ಇಲ್ಲೇ ಬಂತು, ಇಲ್ಲೇ ಬಂತು. ನಡೀಪ ಬಡ ಬಡ ದೀಪ ಹಚ್ಬೇಕು ನಾವು ನಮ್ಮ ಮನ್ಯಾಗಿನ ದೇವ್ರಿಗಳಿಗೆ. ಹಗಲೇ ಆಗಿದ್ರೆ ಚಂದ ಕಾಣಿಸ್ತೈತೇನ, ಈಗ ಚಂದ ಕಾಣಿಸಾಕತ್ತೈತೆ ನೋಡ್ರಿ. ಹಿಂಗೆ ನೋಡ್ರಿ, ಇನ್ನೊಂದು ಹದಿನೈದು ದಿನದಾಗ ವೆಂಕಟೇಶಿದ ಬರ ನೀನು ತೋರ್ಸ್ಕೋತಿ ಅಕ್ಕ, ತಂಡ ಹತ್ತೈತಿಲ್ಲ ನಿನಗೆ?
ಅಂದ್ರ ಇನ್ನ ಒಂದು ಎರಡು ಒಂದು ಎರಡು ಆದ್ರೆ ಒಟ್ಟ ಇನ್ನು ಅದನ್ನು ಇನ್ನು ಎರಡು ಎರಡು ಹಾಕ್ಬೇಕು ನೋಡ್ರಿ.
ಯಾವಕ್ಕ ಹಾಕಿದ್ರ?
ಕಮ್ಮಿ ಹೊಡಿತಾವ, ಇಷ್ಟು ದೂರ ಹೊಡಿದಲ್ಲ.
ಹಾಂ ಹಾಂ, ಈಗ ಹೇಳ್ದ ನೊಜ್ಜಲ.
ಈಗ ಇದು ವೇಸ್ಟ, ಈಗ ಇದು ಹಾಕಿ ಇಲ್ಲಿ
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗದೀರಿ? ಆರಾಮದಿರಿ? ನಾನು ಈಗ ಲಾವ್ ಶುರು ಮಾಡಕತ್ತೇನಿ. ನಮ್ಮ ಮನೆಯವರ ಮುಂಜಾನೆ ಖುಷಿನ ಗೊಬ್ಬರ ಹೋಗ್ಯಾಕತ್ತಾರ ಕಬ್ಬಿಗೆ, ಯೂರಿಯಾ ಗೊಬ್ಬರ ಒಂದೇ ಚೀಲ ಅಷ್ಟ. ಭಾಳ ಥಂಡಿ ಬಿಡಾಕತ್ತೈತಲ್ಲ, ಥಂಡಿಗೆ ಕೋಲು ಸರಿಯಾಗಿ ಹೇಳಂಗಿಲ್ಲ, ಹಾಗಾಗಿ ಹೋದ ನಾವು ಇಟ್ಟಲ್ಲ. ಅಯ್ಯ ಚಾರ್ಲಿ ಕಟ್ಬೇಕನ್ನಿ ಮತ್ತೆ ಮರ್ತ ಬಿಟ್ನೆ. ಇದು ಮೊನ್ನೆ ಅಲ್ಲಿ ಸೆಲ್ಫಿ ಸ್ಟಿಕ್ ಎಲ್ಲ ಹೊಲ್ದಾಗ ಬಿಟ್ಟೈತ್ನೆ ನಂದು, ಮೊನ್ನೆ ಅಲ್ಲಿ ತೊಗೊಂಬಂದೈತೆ ಇಲ್ಲ ಸೆಲ್ಫಿ ಸ್ಟಿಕ್ ಇಲ್ಲ ಮನ್ಯಾಗ. ಈಗ ನಾ ಏನು ಮಾಡಲಿ ಹೇಳ?
ಪೈಪ್ ಜೋಡ್ಸಾಕ ಒದ್ರಿ ನಟ್ ಹಿಡಿಯಾಕ ಏನ್ ಮಾಡ್ಲಿ ಅಂದ್ರೆ ಏನು ಹೇಳಿ, ಅಟ್ ಹಿಡಿಯಾಕ ಒದ್ರಿನ ಮತ್ತೆ ಬಂದು ಮತ್ತೆ ಏನು ಮಾಡಿ.
ಪೈಪ್ ಜೋ ಅದ ಈಗ ಒಲಿ ಹೊತ್ತಿ ಅನ್ನಕ್ಕೆ ಇಟ್ಟೇನಿ. ಟೈಮ್ ಎಷ್ಟಾಗೈತೆ ಅನ್ಕೊಂಡ್ರಿ, ಒಂಬತ್ತು ಗಂಟೆ ಆಗೈತಿ. ಈಗ ಅನ್ನಕ್ಕೆ ಇಟ್ಟೇನಿ, ಇನ್ಮ್ಯಾಗ ಅಡುಗೆ ಆಗೋದು ನಂದು. ರೊಟ್ಟಿ ಮಾಡ್ಬೇಕಂತ ಹಿಟ್ಟು ಗಿಟ್ಟೆಲ್ಲ ತೊಗೊಂಬಂದಿಟ್ಟೇನಿ, ರೊಟ್ಟಿ ತಟ್ಟಿ ಐತಿ, ಬಟ್ ಮಾಡೋದು ಕ್ಯಾನ್ಸಲ್ ಆಕೈತೆ ಮಾಡ್ತೈತಿ ಗೊತ್ತಿಲ್ಲ. ಯಾಕಂತಂದ್ರೆ ಅಲ್ಲಿ ಪೈಪ್ ಜೋಡ್ಸಕ್ಕೆ ಹೋಗ್ಬೇಕು. ಇಷ್ಟ ಒಂಬತ್ತು ಗಂಟೆ ಅನ್ಕೊಡ್ದ ಇಲ್ಲಿ ಅಡುಗೆ ಮಾಡ್ಕೊಂಡು ಮುಗಿಸ್ಕೊ ಮುಗಿಸ್ಬೇಕು. ಗಾಳಿ ಬಿಡ್ತೈತಿ, ಗಾಳಿ ಬಿಡ್ಬಾರ್ದ ಅಡುಗೆ ಮಾಡ್ಕೋಬೇಕು. ಬಟ್ ನಾನು ಹೇಳೋದನ್ನ ಲೇಟಾಗಿ ಥಂಡಿ ಇರ್ತೈತೆ ಅಂತ ಹೇಳಿ ಇವತ್ತು ಐದೂವರೆಗೆ ಎದ್ದೀನಿ, ಆದರೂ ಐದೂವರೆಗೆ ಎದ್ರೆ ಮತ್ತು ಅದೇ ಟೈಮಿಗೆ ಬಂತು.
ಏನು ನನ್ನ ಜೀವನಾನ ಹಂಗೆ ಆಗಿ.
ಏನಾರ ಅಂದ್ರೆ ಮತ್ತೆ ನೀವು ಇದನ್ನ ಮಾಡ್ತೀರಿ ಅವ್ರು ಬಡ ಬಡ.
ಮತ್ತೆ ಜಳಕಾಗಿಲ್ಲಲ್ಲ ಮಗನ ಇನ್ನು.
ನೀನ್ ಹಾಕುವ.
ನಮ್ಮ ಮನೆಯವ್ರಿಗೆ ನನಗೆ ದೊಡ್ಡ ಜಗಳ ಆಗೈತಿ, ಹಂಗಾಗಿ ಅವರು ನಾನು ಮಾತಾಡಕತ್ತಿಲ್ಲ. ಅದಕ್ಕೆ ಹುಡುಗನ ಕರ್ಕೊಂಡು ಬಿಡಕತ್ತಾರ. ಓಯ್ ಮಗನೇ, ನಿನ್ನೇನು ಫ್ರೀಯಾಗಿ ಬಿಟ್ಟತೆ ಅಂತ ಅನ್ಕೊಂಡಿನಾ? ಹಾಂ ಚಾರ್ಲಿ,
ಮತ್ತಬೇಕನ
ಏನು ಮಾಡೋರಪ್ಪ ಈಗ?
ಈಗ ಮೊದಲು ಇದನ್ನ ಅಲ್ಲಿ ಒಬ್ರು ಹಿಡ್ರಿ.
ಮೆಣಸು ಮೆಣಸಿನ ಗಿಡ ಎಲ್ಲ ಕತ್ತರಿಸಿ ಹೋಗ್ಯಾವ.
ಹಾ, ನೀ ಇಲ್ಲಿ ಹಿಡಿಪ್ಪ.
ನೀರದಾವ ಎಬಸ್ರಿ.
ಹಾ,
ಅಲ್ಲೆಲ್ಲಾರು ಬಿಚ್ಚಲಾರ್ದ ನೀರು ಹೆಂಗೆ ಹೊಕ್ಕವ ಅವು?
ನೀವು ಇಲ್ಲಿ ಹಿಡಿತೀರೇನ್ರಿ?
ನಿನ್ಗೆ ಯಾರು ಮಾತಾಡಂದಾರ ನನ್ ಕೂಡ?
ಚಾರ್ಲಿ, ಇಲ್ಲಿ ಹಿಡಿ ಬಾ. ಚಾರ್ಲಿ, ನೀ ಅಲ್ಲಿ ನಡಿ ಹೇಳಿ.
ಅದು ಈ ಕಡೆ ಇಡವ ನೀರು ಹೊಕ್ಕೇತ್ನ.
ಈ ಕಡೆಯಿಂದ ಎತ್ತರಿ. ಅಲ್ಲೇ ಹೋಗ್ಲಿ ಅದನ್ನು ಸ್ವಲ್ಪ.
ಅಲ್ಲಿ ಬಂದಪ್ಪ. ಹಾಂ, ಎತ್ತಿಪ್ಪ ಬಿಟ್ಟಲ್ಲ.
ಹಾ ಹಾ.
ಉಲ್ಟಾ.
ಇದು ಹಂಗ್ಯಾಕಂದ್ಗಳ ಮತ್ತೆ ಅಲ್ಲೇ ಹೋಗೋದು ಹೋಗೋದು ಹೋಗೋದು. ಹಿಂಗ್ ಟೆಕ್ನಾಲಜಿ ಇರ್ತಾವ, ನಿಮಗೆ ಗೊತ್ತಾಗೋದಿಲ್ಲ. ಅವು ಟೆಕ್ನಾಲಜಿ ಇರ್ತಾವ, ನಿಮಗೆ ಗೊತ್ತಾಗೋದಿಲ್ಲ, ಅವು ಅಷ್ಟ ತಿಳ್ಕೊಳ್ಳೋದು. ಎಬ್ಬಿಸಿಡ್ರಿ ಅವು ಕುಣ್ ಅಲ್ಲಿ ಕುಂಡ್ರಸುತ್ತಾನೆ ಎಬ್ಬಿಸಿಡಿಬೇಕ.
ಬಿಡಲ್ಲ, ಎಬಸಪ್ಪ ಅದನ್ನ.
ಅದ ವಾದ ವರ್ಷದ ಐತೆ ಸಿಸ್ಟಮ್.
ಅಲ್ಲಿ ಇಲ್ಲ. ವಾದ ವರ್ಷ.
ನೋಡ್ಕೊರಿ, ಲಾಕ್ ನೋಡಿ ಬಿಟ್ಟು ಬರ್ರಿ.
ಏ, ನನ್ ಲಾಕ್ ಕುಂತಿದೈತಿ ದಮ್, ನಾನು ಕುಂತಿಲ್ಲ, ಕುಂತಿದ್ದೇನೆ.
ಹಾ, ಇಷ್ಟು ನೋಡ್ರಿ, ಲಾಕ್ ನೋಡಿ ಪಟಕ್ನ ಬರ್ರಿ ನೀವು.
ನೆಟ್ಟಗಿಡಪ್ಪ, ಹಿಂಗೆ ನೆಟ್ಟಗೆ ಇದನ್ನ ಮಾಡೋದನ್ನ. ಹಾಂ,
ಹಾ, ನಿಮ್ಮ ನಿಮ್ಮ ಲಾಕ್ ನೋಡಿ ಪಟಕ್ನ ಬರ್ರಿ.
ಲಾಕ್ ಅಂತ. ಚಾರ್ಲಿ ಮತ್ತ.
ಈಗ ಏನು ಏನು ಮಾಡೋದಂತಪ್ಪ ಈಗ? ಏನು ಮಾಡೋದಂತ?
ಅರ್ಧ ತಾಸು ಬರ್ರಿ, ಬಡ ಬಡ ಬರ್ರಿ, ಅಲ್ಲಿ ನೀರು ವೇಸ್ಟ್ ಆಗತೈತಿ.
ಚಾರ್ಲಿ ನೋಡಿಲ್ಲಿ. ಗಪ್ ಎಲ್ಲಿ ಎಷ್ಟ್ ಕೆರೆ ಹೋಗತ್ತ, ಹೊಲ್ದಾಗ ಹೊಂಟದ.
ಅಷ್ಟು ಬುದ್ಧಿ ಐತಿ ನೋಡಪ್ಪ ಅವ್ರಿಗೆ.
ನೋಡಿಲ್ಲ, ಅರ್ಧ ತಾಸ್ನ್ಯಾಗ ಫುಲ್ ಹೆಬ್ಬತ್ತಾತ್ ನೋಡಿ.
ಅಯ್ಯ, ಹಾಂ, ಎಲ್ಲ ಗಿದ್ದೈತಿ ನೋಡಪ್ಪ ಹೆಬ್ಬದ. ಇವತ್ತು ಕಡ್ಲಿ ಪಲ್ಯ ಮಾಡಾಕತ್ತಿ ನೋಡ್ರಿ. ಎರಡನೇ ಸಲ ನಾನು ಮಾಡೋದು. ಒಂದನೇ ತಂದು ಬಿಟ್ಟಿದ್ದು ನಮ್ಮ ಮನೆಯವ್ರ. ಅವರು ಊಟ ಅಲ್ಲೇ ಇಲ್ಲೇ ಹೊರಗೆ ಮತ್ತು ನಾಷ್ಟ ಹಿಂಗೆ ಮಾಡಿದ್ವಲ್ಲ, ಹಂಗಾಗಿ ಇದು ಹಂಗೆ ಉಳ್ದಿತ್ತು. ಹಸ್ಗಡೆ ಮನೆಗೆ ಕೊಟ್ಟು ಕಳ್ಸಿದ್ನಿ. ನಮ್ಮ ದೇವೇನವನ್ ಇವತ್ತ ಮಾಡ್ಯಾಳಂತ. ನಾವು ಇವತ್ತ ಮಾಡೋಣಂದು ಬರೀ ಬಿಸಿ ಕಡ್ಲೆ ಸೊಪ್ಪಿನ ಪಲ್ಯ.
ಜೋಳದ ರೊಟ್ಟಿ. ಗಾಳಿ ಬಿಟ್ಟೈತಿ ಸದ್ಯಕ್ಕೆ ಜೋರ. ಇಷ್ಟಿದ್ರೆ ಮಸ್ತ್ ಕಾಂಬಿನೇಷನ್. ಅಡ್ಗೆ ಖಾಲಿ ಆಗ್ಯಾವ, ಇಲ್ಲಿ ಖಾಲಿ ಆಗ್ಯಾವ, ಒಳಗದಾವ. ಸಾಸ್ವಿ, ಜೀರಿಗೆ, ಒಗ್ಗರ್ಣಿಗೆ ಏನೇನು ಬೇಕು ನೋಡ್ರಿ ಎಲ್ಲ ಹಾಕೋದು. ಬೆಳ್ಳುಳ್ಳಿ ಇಲ್ಲಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೆ. ಹಸಿ ಖಾರ ಐತಿ, ಹಸಿ ಖಾರ ಹಾಕೋದು ಬೇಡ, ಮೆಣಸಿನ್ಕಾಯಿ ಹಾಕಿದ್ರ ಆತ ಅಂತ ಹೇಳಿ. ಗಾಳಿ ಜೋರ್ ಬಿಡ್ತಂದ್ರ ಅಡಿಗೆ ಲಗುನ ಆಗಂಗಿಲ್ಲ. ತೊಳೆದಿಟ್ಟೆ ಮುಂಜಾನೆಗೆ ಇದನ್ನ. ನಮ್ಮ ಮನೆಯವ್ರ ಮನೆಯಲ್ಲೆಲ್ಲೋ ಅವ್ರ ಫ್ರೆಂಡ್ಸ್ ಹೊಲಕ್ಕೆ ಹೋಗಿದ್ರಂತ ಅಲ್ಲಿ ತೊಗೊಂಬಂದ. ಒಂದಿಟ್ಟು ಕಡ್ಲಿ ಪಲ್ಲೆ, ಇವೆರಡು ಬದ್ನಿಕಾಯಿನ ಹೊಲ್ದಾಗಿನ ಮಾಡ್ಬೇಕು ಮಾಡ್ಬೇಕಂದ್ರ ಮಾಡಕ್ಕೆ ಆಗಿರ್ತಿಲ್ಲ. ನಾಳೆ ಮಾಡ್ಲಾ ಇವತ್ತು ಮಾಡ್ಲಾ ಅಂತ ಇವತ್ತು ಮಾಡ್ಬಿಡ್ತೇನೆ. ರೊಟ್ಟಿ ಮಾಡ್ತೇನೆ. ಒಟ್ನಲ್ಲಿ ಪಲ್ಯ ಅಂತೂ ತಾಸಾಕತ್ತೇನೆ ಫಸ್ಟ್. ಬದ್ನಿಕಾಯಿ ಭರ್ತಾ ಮಾಡ್ಬೇಕಿತ್ತು, ಹೆಚ್ಚಿನಲ್ರಿ ಇನ್ನೇನು ಭರ್ತಾ ಮಾಡೋದು.
ಜಳಕ ಮಾಡಿದ್ನು ಅಂದ್ರ ಅಲ್ಲೇ ಬರ್ತಾರ. ಏನಾರ ತಿನ್ನಾಕ ಮಾಡಿದರ ನೀ.
ಅಲ್ಲಿ ಮಗ್ಳು ಹೊಲ್ದಾಗ ಅದಾರ, ಅಲ್ಲಿ ಅದಾರ ಮತ್ತೆ ಹಿಂದೆ. Hello, good morning. ಯಪ್ಪ ಎಷ್ಟು ಬ್ಯುಸಿಯೋ.
ಹಲೋ ರೀ.
ಬರ್ರಿ, ಈಗ ಮುಂಜಾನೆ ಊಟ ಮಾಡಾಕ್ತಿವಿ.
ಹಾ ರೀ.
ಹನ್ನೊಂದು ಗಂಟೆ ಆಗೈತಿ. ಬಿಸಿ ರೊಟ್ಟಿ ರೆಡಿ ಆಗ್ಯಾವು, ಕಡ್ಲಿ ಕಡ್ಲಿ ಪಲ್ಯ ರೆಡಿ ಆಗೈತಿ.
ಹಾ. ಹ್ಮ್.
ಮುಂದ ಮ್, ಮತ್ತೇನು ಬದ್ನಿಕಾಯಿ ಪಲ್ಯ ಐತಿ, ಇಲ್ಲಿ ಸಾಂಬಾರ್ ಐತಿ.
ಹಾ.
ಮೂರ್ ತರ ಪಲ್ಯ ಐತಿ ನೋಡ್ರಿ ಇವತ್ತು ತಿನ್ನಾಕ. ಬರ್ರಿ ಊಟ ಮಾಡ್ರಿ.
ಹ್ಮ್.
ಮಸ್ತ್ ನೋಡ್ರಿ, ಬಿಸಿ ಬಿಸಿ ರೊಟ್ಟಿ, ಕಡ್ಲಿ ಪಲ್ಯ, ಬದ್ನಿಕಾಯಿ ಪಲ್ಯ, ಸಾಂಬಾರ.
ಹ್ಮ್.
ಹಂಗ ಮುಂಜಾನೆ ಒಂದ್ ತಾಸ್ ಜಗಳನು ಆಗೈತ್ರಿ, ಮತ್ತ ಅದನ್ನು ಹೇಳ್ತೀನಿ.
ಹ್ಮ್. ಹ್ಮ್ ಹ್ಮ್.
ಹ್ಮ್
ಹ್ಮ್ ಹ್ಮ್.
ನಾಳೆ ಒಂದು ಭಾಳ ಐತ್ರಿ.
ಹಾಕಿ.
ಬರ್ರಿ ಮತ್ತ್ ಊಟ ಮಾಡಿ ಸಿಗುಣ್ರಿ. ಅಲ್ಲೇ ಮುಂಜಾನೆಯಿಂದ ಕೆಲಸ ಭಾಳ ಆಗ್ಯಾವು, ಬರ್ತೈತಿ. ಊಟ ಮಾಡಿ ಆಮೇಲೆ ಮಾತಾಡೋದು ನಿಮ್ಗೆ.
ಹ್ಮ್ ಹೌದ್ರಿ, ಏನ್ ಮಾಡಾಕ ಆಗಂಗಿಲ್ಲ. ನನಗೂ ಅದೇ ಹೊಟ್ಟೆ.
ಕೈ ಕೊಡ್ಬೇಕಲ್ಲ, ಜಿಗಿತೈತಿ.
ಹ್ಮ್ ಅಲ್ಲೊಂದು ಪೈಪ್ ಬ್ಯಾರೆದ್ ಹಾಕ್ಬೇಕಂದ್ರ ಮತ್ತೆ ಹಾಕ್ಲೇ ಇಲ್ಲ ನೋಡಿ. ಇಲ್ಲ, ಕಬ್ನ್ಯಾಗ ಹೋಕ್ಕೈತಿ.
ಏಕ ಏಕ ಎಂತ ಯಾವ ಹೊಲ್ದಾಗ ಹಾಕ್ಯಾರ ಕಡ್ಲಿ? ಯಾವ ಹೊಲ್ದಾಗ ಹಾಕ್ಯಾರ ನಮ್ಗೇನು ಹ್ಮ್, ಯಾವ ಹೊಲ್ದಾಗ ಹಾಕ್ಯಾರ?
ಎರಿ ಹಾಕಲ್ಲಿ.
ಏರಿಯಾ ಹೊಲ ಐತಿ ನೋಡ್ತ.
ಇವ್ರ ಕಡ್ಲಿ ಎಲ್ಲೇ ಎಲ್ಲ
ಅವರೆಲ್ಲ ಏರಿಯಾಗ ಆಗಿರ್ತಾವ ಹೋಗ್ರಿ. ನಿನ್ ನೀವು ಇದಕ್ಕೆ ಹೋಗಿ ಲೋಕಾಪುರಕ್ಕೆ ಹೋಗಿದಿಲ್ಲ, ಅಲ್ಲಿ ಅಲ್ಲಿ ಜೋಳ ದೊಡ್ಡ ಹೋಗ್ಯಾವಿಲ್ಲ. ನಮ್ಮ ಹುಡುಗರು ಕಡ್ಲಿ ತಿನ್ನೋಂಗೈತಿ.
ನಾಳೆ ಹೋಗಿದ್ನಿ.
ನೀನು ಇದಕ್ಕೆ ವರ್ಚ್ಗಲ್ಲಿಗೆ ಹೋಗಿದ್ರಲ್ಲ ನೀವು?
ಹ್ಞೂ, ನಾ ನೋಡಿಲ್ಲ.
ಮತ್ತು ರೋಡ್ ದಂಡಿ
ನಾ ಬಾವು ಅಂತಂದ್ರೆ ನಿನ್ನ ಒಬ್ರು ಸತ್ತಿದ್ರ ಮೇಲೆ ವರ್ಷ.
ಎಲ್ಲಿ? ಹಿಂಗೆಲ್ಲ ವೇರ್ ಮಾಡ್ಬೋದ, ಮಸ್ತ್ ಅದಾವ. ನಾನು ಇವನ್ನ ಎಷ್ಟು ಅಂತಂದ್ರೆ ಒಂದು ಒನ್ ಇಯರ್ ಇಂದ ನಾನು ರೆಗ್ಯುಲರ್ ಆಗಿ ಸೇಲ್ ಮಾಡಾಕತ್ತೇನಿ. ಈಗ ಹತ್ತತ್ರ ಅಂತಂದ್ರೆ ಈಗ ರೀಸೆಂಟಾಗಿ ನಾನು ಟೂ ಹಂಡ್ರೆಡ್ ಸೀರೆನ ಸೇಲ್ ಮಾಡೀನಿ ನಾನು. ಇದ್ರೊಳಗೆ ಇದು ಇದೇನು ಕಾಣಿಸ್ತೈತಲ್ಲ ಪಲ್ಲು ಪಾರ್ಟ್, ಬ್ಲೌಸ್ ನಿಮ್ಗೆ ಪ್ಲೇನಲ್ಲಿ ಬರ್ತೈತಿ. ಮಸ್ತ್ ಅದಾವ, ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗ್ಯದಾವ, ತಗೊಂಡವ್ರ ತಗೋಕತ್ತಾರ. ಇದು ಪಲ್ಲು. ನಾನು ನಿಮ್ಗೆ ಪೋಸ್ಟರ್ ತೋರಿಸ್ತೇನೆ ಅಂದ್ರೆ ಕ್ಲಿಯರ್ ಆಗಿ ಗೊತ್ತಾಕೈತಿ. ಸ್ಕ್ರೀನ್ ಮ್ಯಾಗ ಕಾಣಿಸೋಂಥ ನಂಬರ್ಗೆ ವಾಟ್ಸಪ್ ಮಾಡ್ರಿ, ಆನ್ಲೈನ್ ಪೇಮೆಂಟ್ ಇರ್ತೈತಿ. ಇದರಲ್ಲಿ ಕಲರ್ಸ್ ಎಷ್ಟು ಬರ್ತಾವ ಅಂತೇಳಿ ತೋರಿಸ್ತೇನೆ ನಾನು. ಕಲರ್ಸ್ ನೋಡ್ರಿ, ಇಷ್ಟೆಲ್ಲ ಕಲರ್ಸ್ ಅವೈಲೇಬಲ್ ಅದಾವ. ನಿಮ್ಗೆ ಯಾವ ಕಲರ್ ಬೇಕು ನೋಡ್ರಿ, ಆ ಕಲರ್ ನಿಮ್ಗೆ ಆರಾಮ್ಸೆ ತಗೋಬಹುದ. ಕ್ವಾಲಿಟಿ ಅಂತೂ ಮಸ್ತ್ ಅದಾವ. ಹಂಗ ನಮ್ಮ ಪೇಜ್ನ ಫಾಲೋ ಮಾಡ್ಕೊರಿ, ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಅವ್ರಿಗೆ ವಿಡಿಯೋನ ಶೇರ್ ಮಾಡ್ರಿ. ಕಾಣಿಸ್ತೈತಿಲ್ಲ, ಇಷ್ಟು ತನಕ ಕಲರ್ಸ್ ಅದಾವ ನೋಡ್ರಿ. ನಿಮ್ಗೆ ಯಾವ್ದು ಬೇಕು ನೋಡ್ರಿ, ಸ್ಕ್ರೀನ್ ಮ್ಯಾಗ ಕಾಣಿಸೋಂಥ ನಂಬರ್ಗೆ ವಾಟ್ಸಪ್ ಮಾಡ್ರಿ. ಒಂದು ನಿಮಿಷ ಆತು. ಹಂಗ ಗೋಲ್ಡನ್ ಟಿಶ್ಯೂ ಸ್ಯಾರಿನೂ ಸಹಿತ ರೀಸ್ಟಾಕ್ ಮಾಡ್ಸೇನಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಇವ್ನು ತಗೋಬಹುದು. ಕ್ವಾಲಿಟಿ ಅಂತೂ ಮಸ್ತ್ ಅದಾವ. ಬ್ಲೌಸ್ ಮತ್ತೆ ಸೆರಗ್ ಹೆಂಗ್ ಬರ್ತೈತಿ, ಇದು ಸೆರಗಿನ ಪಾರ್ಟ್. ಬ್ಲೌಸ್ ಅಂತೂ ಮಸ್ತ್ ಐತಿ ನೋಡ್ರಿ. ಇದು ಬ್ಲೌಸ್ ಬರ್ತೈತಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರ ಟಿಶ್ಯೂ ಸ್ಯಾರಿನೂ ಇದು ಮಾಡ್ಬೋದು. ಸೇಮ್ ಪ್ರೈಸ್ ಇದು, ಇದು ಸೇಮ್ ಪ್ರೈಸ್ ಐತಿ. ಬಡ ಬಡ ಬುಕ್ ಮಾಡ್ಕೊರಿ ಸ್ಕ್ರೀನ್ ಮ್ಯಾಗ ಕಾಣಿಸುವಂತ ನಂಬರ್ಕ.